ಹಿಂದೂ ನಾಯಕರನ್ನು ಹತ್ತಿಕ್ಕಲು ರಾಜ್ಯ congress ಸರ್ಕಾರ ಹೊಸ ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಮಸೂದೆಯನ್ನು ಜಾರಿಗೆ ತರುತ್ತಿದೆ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಸೂದೆಯ ಪ್ರತಿಯನ್ನು ಹರಿದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ congress ಸರ್ಕಾರ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿರುವ ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಮಸೂದೆ 2025 ಶ್ರೀರಾಮ ಸೇನೆ ವಿರೋಧಿಸುತ್ತದೆ. ಈ ಮಸೂದೆ ಮೂಲಕ ಹಿಂದೂ ಸಂಘಟನೆಗಳನ್ನು ಮತ್ತು ಹಿಂದೂ ನಾಯಕರನ್ನು ಹತ್ತಿಕ್ಕುವ ಹುನ್ನಾರವನ್ನು ರಾಜ್ಯ ಸರ್ಕಾರ ನಡೆಸಿದೆ ಎಂದರು. ನಿನ್ನೆ ರಾಜ್ಯ ಸರ್ಕಾರ 7ರಿಂದ 8 ಮಸೂದೆಗಳನ್ನು ಮಂಡನೆ ಮಾಡಿದೆ. ಅದರಲ್ಲಿ ಕೆಲವು ಮಸೂದೆಗಳನ್ನು ಸ್ವಾಗತ ಮಾಡುತ್ತೇವೆ. ಆದರೆ ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಮಸೂದೆ 2025ಕ್ಕೆ ಸರಿಯಾದ ವ್ಯಾಖ್ಯಾನ ನೀಡದ ಸರ್ಕಾರ ಹಿಂದೂ ನಾಯಕರನ್ನು ಟಾರ್ಗೆಟ್ ಮಾಡಲೆಂದೇ ಈ ಮಸೂದೆಯನ್ನು ಜಾರಿಗೆ ತರುತ್ತಿರುವುದು ಸ್ಪಷ್ಟವಾಗಿದೆ. ಈಗಾಗಲೇ ಪ್ರಚೋದನೆ ಭಾಷಣ ಮಾಡಿದರೆ ಶಿಕ್ಷೆ ನೀಡಲು ಬೇಕಾದಷ್ಟು ಕಾನೂನುಗಳಿವೆ. ಆದರೂ ರಾಜ್ಯ ಸರ್ಕಾರ ಹಿಂದೂ ನಾಯಕರನ್ನು ಟಾರ್ಗೆಟ್ ಮಾಡಲು ಮತ್ತು ಅಲ್ಪಸಂಖ್ಯಾತರನ್ನು ಓಲೈಸಿ ವೋಟ್ ಪಡೆಯಲು ಹೊಸ ಹೊಸ ಕಾನೂನು ತರುತ್ತಿದೆ. ಈ ಮಸೂದೆ ಮೂಲಕ ಸರ್ಕಾರ ಸಂವಿಧಾನಕ್ಕೆ ಅಪಮಾನ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಿನ್ನೆ ಕರ್ನಾಟಕ ರಾಜ್ಯದ ಸಂಪುಟ ಸಚಿವದಲ್ಲಿ ಸಭೆಯಲ್ಲಿ ಅವರೊಂದು 7-8 ಮಸೂದೆಗಳನ್ನು ಪಾಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಮಸೂದೆಯನ್ನು ನಾವು ಶ್ರೀರಾಮ್ ಸೇನೆ ಸಂಘಟನೆಯವರು ಸ್ವಾಗತವನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕ ಸಾಮಾಜಿಕ ಬಹಿಷ್ಕಾರದಿಂದ ರಕ್ಷಣೆ ಮಸೂದೆ 2025 ಇದನ್ನು ಸ್ವಾಗತ ಮಾಡ್ತಾಯಿದ್ದೀನಿ. ಇವತ್ತು ಜಾತಿ ದ್ವೇಷ, ಸ್ಪೃಶ್ಯ ಅಸ್ಪೃಶ್ಯ ಈ ರೀತಿಯ ಅನೇಕ ಅತ್ಯಂತ ಹೀನವಾದ, ಕ್ರೌರ್ಯವಾದ, ಅಮಾನುಷವಾದಂಥ ಕೃತ್ಯಗಳ ಅಲ್ಲಲ್ಲೇ ನಡೀತಾ ಇದ್ದಾವೆ. ದೇವಸ್ಥಾನ ಪ್ರವೇಶ ನಿಷೇಧ ಮಾಡುವಂಥದ್ದು, ಒಳಗಡೆ ಹೋದರೆ ದಂಡ ಹಾಕುವಂಥದ್ದು, ಮಸೀದಿ ಒಳಗಡೆಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲದ್ದು, ಚರ್ಚ್ಗಳಲ್ಲಿ ಹರಿಜನ ಕ್ರಿಶ್ಚಿಯನ್ ಚರ್ಚ್ ಕ್ರಿಶ್ಚಿಯನ್ ಆದಂಥವ್ರು ಬಂದರೆ ಅವರಿಗೆ ಪರ್ಟಿಕ್ಯುಲರ್ ಸಪರೇಟೇ ಚರ್ಚ್ ಮಾಡಿದ್ದು, ಅಂದರೆ ಬೇರೆ ಬೇರೆ ಚರ್ಚ್ಗಳಲ್ಲಿ ಅವ್ರಿಗೆ ಪ್ರವೇಶ ಇಲ್ಲದ್ದು, ಹೀಗೆ ಅನೇಕ ಸಾಮಾಜಿಕವಾದಂಥ ಕೆಲವೊಂದು ಅಸಭ್ಯವಾದಂಥ ಬಹಿಷ್ಕಾರ ಹಾಕುವಂಥ ಪ್ರಕ್ರಿಯೆಗೆ ಇವತ್ತು ಕರ್ನಾಟಕ ಸರ್ಕಾರ ಒಂದು ಮಸೂದೆ ತರ್ತಾ, ಅಂಥ ಕೃತ್ಯಗಳೆಲ್ಲ ತಡೆ ಒಡ್ಡುವಂಥ ಮಸೂದೆ ತರ್ತಾ ಇರೋದು ಅತ್ಯಂತ ಸ್ವಾಗತಾರ್ಹವಾದ.
ಕೆರೆಗಳಿಗೆ, ಬಾವಿಗಳಿಗೆ, ದೇವಸ್ಥಾನಕ್ಕೆ ಇವತ್ತು ಹಿಂದುಳಿದವರು, ಹರಿಜನರು, SC ST ಅಂತ ಹೇಳಿ ಅವರನ್ನು ಒಳಗಡೆ ಪ್ರವೇಶ ಮಾಡದೇ ಇರೋದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ಇಂಥ ಕುಕೃತ್ಯಕ್ಕೆ ತಡೆ ಒಡ್ಡುವಂಥ ಪ್ರಕ್ರಿಯೆ ಮಾಡ್ತಾ ಇರೋದು, ಸ್ವಾಗತ ಇರೋದು. ಕೆಲವೊಂದು ಕ್ಷೌರಿಕರು ಕೂಡ ನಾವು ಇಂಥವರಿಗೆ ನಾವು ಮಾಡೋಲ್ಲ ಅಂತ ಹೇಳಿ ಬಾಗಿಲು ಹಾಕ್ಕೊಂಡು ಹೋಗೋದು, ಅಪಮಾನ ಮಾಡೋದು, ಹೋಟೆಲ್ಗಳಲ್ಲೂ ಕೂಡ ಒಳಗಡೆ ಪ್ರವೇಶ ಕೊಡದೆ ಹೊರಗಡೆನೇ ಕೂಡಿಸೋದು. ಸೊ ಇದು ಅಮಾನವೀಯವಾದ, ಅಕ್ಷಮ್ಯ ಅಪರಾಧವಾದ. ಸೊ ಈ ರೀತಿಯ ಅತ್ಯಂತ ಹೀನವಾದಂಥ ಕುಕೃತ್ಯಕ್ಕೆ ಸರ್ಕಾರ ಒಳ್ಳೆಯ ನಿರ್ಣಯ ತಗೊಂಡಿದೆ. ಇದನ್ನು ಶ್ರೀರಾಮ ಸೇನೆ ಸಂಘಟನೆ ನಾವು ಸ್ವಾಗತವನ್ನು ಮಾಡ್ತಾಯಿದ್ದೀವಿ.